ಯಾವಾಗಲಾದರೂ ವಿಪರೀತವಾದ ಉದ್ವೇಗ ಆದಾಗ, ಲೈಫಲ್ಲಿ ಏನೂ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಅಂತ ಅನ್ನಿಸ್ದಾಗ, ಏನೋ ಒಂದು ರೀತಿ ಚಡಪಡಿಕೆ ಆಗ್ತಾ ಇದೆ, ನಂಗೆ ಏನು ಮಾಡಬೇಕು ಗೊತ್ತೇ ಆಗ್ತಾ ಇಲ್ಲ ಅಂತ ಅನ್ನಿಸ್ದಾಗ ಒಂದು ಸಿಂಪಲ್ ಟೆಕ್ನಿಕ್ನ ಟ್ರೈ ಮಾಡಿ. ಯಾಕಂದರೆ ಆ ಥರದ ಪರಿಸ್ಥಿತಿಗಳಲ್ಲಿ ಆಳವಾದ ಧ್ಯಾನ ಮಾಡೋದು ಅಥವಾ ಇನ್ನೊಂದೇನೋ ಸಾಧನೆ ಮಾಡೋದು ಕಷ್ಟ ಆಗಬಹುದು. ಸುಲಭವಾಗಿ ನಿಮ್ಮ ಎರಡರಲ್ಲಿ ಯಾವುದಾದ್ರೂ ಒಂದು ಹಸ್ತವನ್ನು ಎದೆ ಮೇಲೆ ಅಥವಾ ಅಪ್ಪರ್ ಹಾರ್ಟ್ ಅಥವಾ ಗುಂಡಿಗೆ ಹತ್ರ ಇಟ್ಕೊಂಡು ದೀರ್ಘವಾಗಿ ಉಸಿರು ತಗೊಂಡು ಉಸಿರು ಬಿಡ್ತಾ ಕೆಲವೇ ಕೆಲವು ಕ್ಷಣಗಳ ಕಾಲ ನಿಮ್ಮೊಳಗಿರುವ ದೈವಿ ಅಂಶ, ಇದಕ್ಕೆ ನಾವು ಇಂಗ್ಲೀಷಲ್ಲಿ ಹೈಯರ್ ಸೆಲ್ಫ್ ಅಂತ ಕರಿತೀವಿ, ಆ ಪರಮಾತ್ಮನ ಅಂಶ ಏನಿದೆ ಅದು ದೀರ್ಘವಾದ ನಿಮ್ಮ ಉಸಿರಿನ ಮೂಲಕ ನಿಮ್ಮನ್ನು ಸಂಪೂರ್ಣವಾಗಿ ಆವರಿಸ್ತಾ ಇದೆ. ಅದರ ಮೂಲಕ ನೀವು ನಿಮ್ಮೊಳಗೆ ಯಥೇಚ್ಛವಾದ ಒಂದು ಶಕ್ತಿಯನ್ನ ಆಹ್ವಾನ ಮಾಡ್ತಾ ಇದ್ದೀರಾ. ನೀವು ಸಂಪೂರ್ಣವಾಗಿ ಕಾಮ್ ಡೌನ್ ಆಗ್ತಾ ಇದ್ದೀರಾ. ನಿಮ್ಮೊಳಗಡೆ ಪ್ರಶಾಂತವಾದ ವಾತಾವರಣ ಆ ಬೆಳಕಿನ ಮೂಲಕ ತತ್ಕ್ಷಣಕ್ಕೆ ಆವರಿಸಿದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಇದು ನಿಮ್ಮ ಉದ್ವೇಗವನ್ನ ತುಂಬಾ ಚೆನ್ನಾಗಿ ನಿಯಂತ್ರಣ ತಗೊಳ್ಳೋಕೆ ಸಹಾಯ ಮಾಡುತ್ತೆ.